ಒಂದು ಕಬ್ಬಿಣದ ಮೊಳೆಗಳನ್ನು ತೆಗೆದುಕೊಳ್ಳಿ ಮತ್ತು ಅವುಗಳನ್ನು.
ಈಗ ಒಂದು ಪ್ರಣಾಳದಲ್ಲಿ ಮೊದಲು ಏನ್ ಮಾಡ್ತಾನ, ನಾವು ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆಯನ್ನ ನೋಡಕತ್ತೀವಿ. ಈಗ ಮನೋಜ ಒಂದು ಪ್ರಣಾಳದಲ್ಲಿ ತಾಮ್ರದ ಸಲ್ಫೇಟ್ ಅನ್ನು ತಗೋತಾನ. ತಗೊಂಡು ಮನೋಜ್ ನೀರು ಹಾಕಿದ ಮೇಲೆ ಇಡ್ಬೇಕು ಹಿಂಗೆ. ಹಾ ಹಾಕಿದೆ, ಇನ್ನೊಂದು ಸ್ವಲ್ಪ ಹಾಕಿ. ಹಾ ಈಗ ಇದನ್ನ ಅಲ್ಗಾಡ್ಸ್ ಕರಗಿಸ್. ತಾಮ್ರದ ಸಲ್ಫೇಟ್ ಪುಡಿಯ ದ್ರಾವಣವನ್ನ ತಯಾರಿಸ್ಕೋತಾನ, ಅಲ್ಗಾಡ್ಸ್. ಸೊ ಹೀಗೆ ಅಲ್ಗಾಡ್ಸ್ಕೊ. ಓಕೆ, ಕಾಣಿಸ್ತಾ ಇದೆ ತಾಮ್ರದ ಸಲ್ಫೇಟ್ ಬಣ್ಣ ಯಾವ್ದಿದೆ?
ನೀಲಿ.
ಬ್ಲೂ, ನೀಲಿ ಬಣ್ಣ ಇದೆನಾ? ಓಕೆ, ಸೊ ಇಲ್ಲಿ ನೀಲಿ ಬಣ್ಣದ ದ್ರಾವಣ ಅದ, ತಾಮ್ರದ ಸಲ್ಫೇಟ್ ದ್ರಾವಣ ಅದ. ಈಗ ಇಲ್ಲಿ ಒಂದು ಕಬ್ಬಿಣದ ಮೊಳೆ ಅದ. ಈ ಕಬ್ಬಿಣದ ಮೊಳೆಯನ್ನ ಈ ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಅದ್ದುತ್ತಾನ. ಇಷ್ಟ ಮ್ಯಾಲ ಇಡಬೇಕು, ಕಾಣಿಸ್ತದ. ಸ್ವಲ್ಪ ಹೊತ್ತು, ಒಂದು ಎರಡು ನಿಮಿಷ ಅದನ್ನ ಹಾಗೆ ಬಿಡು. ಕಬ್ಬಿಣದ ಮೊಳೆಯನ್ನ ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಅದ್ದುತ್ತಾನೆ. ಇವಾಗ ಇಲ್ಲಿ ನಾವು ಸ್ಥಾನಪಲ್ಲಟ ಕ್ರಿಯೆಯನ್ನ ಗಮನ ಗಮನಿಸ್ತೀವಿ. ಅಂದ್ರ ಕಬ್ಬಿಣದ ಮೊಳೆಯ ಮೇಲೆ ತಾಮ್ರ ಲೇಪನ ಆಗ್ತದ. ಒಂದೆರಡು ನಿಮಿಷ ಬಿಡೋಣ. ಅದನ್ನ ಕಬ್ಬಿಣದ ಮೊಳೆಯನ್ನ ಹೊರಗಡೆ ತೆಗಿ ತೆಗೆದು ಗಮನಿಸಬಹುದು ನೀವು. ಮುಂದೆ ಕಬ್ಬಿಣದ ಮೊಳೆಯ ಮೇಲೆ ತಾಮ್ರ ಲೇಪನ ಆಗ್ಯದ. ಓಕೆ, ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಕಬ್ಬಿಣ ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಹಾಕ್ತೀವಿ. ಹಾಕಿದಾಗ ಕಬ್ಬಿಣ ಏನ್ ಮಾಡ್ತದಂದ್ರ ತಾಮ್ರಕ್ಕಿಂತ ಹೆಚ್ಚು ಕ್ರಿಯಾಶೀಲ. ಅದು ತಾಮ್ರದ ಸಲ್ಫೇಟ್ ದ್ರಾವಣದಿಂದ ತಾಮ್ರವನ್ನ ಹೊರಗಾಕ್ತದ ಕಬ್ಬಿಣ. ಕಬ್ಬಿಣ ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಅದ್ದಿದ್ವಿ, ಅದೇನ್ ಮಾಡ್ತು? ತಾಮ್ರದ ಸಲ್ಫೇಟ್ ದ್ರಾವಣದಿಂದ ತಾಮ್ರವನ್ನ ಸ್ಥಾನ ಪಲ್ಲಟಗೊಳಿಸ್ತು. ಅಂದ್ರ ಕಬ್ಬಿಣದ ಕ್ರಿಯಾಕಾರತ್ವ ತಾಮ್ರಕ್ಕಿಂತ ಜಾಸ್ತಿ, ಹೆಚ್ಚು ಕ್ರಿಯಾಕಾರ. ಹೌದಾ? ಹೆಚ್ಚು ಕ್ರಿಯಾಕಾರಿಯಾದ ಧಾತು ಒಂದು, ಇದು ಹೆಚ್ಚು ಕ್ರಿಯಾಕಾರಿ ಕಬ್ಬಿಣ. ಹೆಚ್ಚು ಕ್ರಿಯಾಕಾರಿಯಾದ ಧಾತು ಒಂದು ತನಗಿಂತ ಕಡಿಮೆ ಕ್ರಿಯಾಕಾರಿಯಾದ ಧಾತುವನ್ನ ಅದರ ಸಂಯುಕ್ತದಿಂದ ಪಲ್ಲಟಗೊಳಿಸುವ ಕ್ರಿಯೆ. ಆ ಕ್ರಿಯೆಗೆ ಸ್ಥಾನ ಪಲ್ಲಟ ಕ್ರಿಯೆ ಅಂತ ಕರೀತೀವಿ.